Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ.
ಅದು ಶ್ರೀರಾಮನ ಪುಣ್ಯಭೂಮಿ. ಇಡೀ ವಿಶ್ವಕ್ಕೆ ಶ್ರೀರಾಮ ಆದರ್ಶವನ್ನ ಸಾರಿದ್ದ. ಆದರೆ ಆ ನಾಡು ಜನಪ್ರತಿನಿಧಿಗಳ ಆಡಳಿತದ ಕಾಲದಲ್ಲಿ ಗೂಂಡಾ ರಾಜ್ಯ ಅನ್ನೋ ಕುಖ್ಯಾತಿ ಗಳಿಸಿತ್ತು. ಆದರೆ ಈಗ ಯೋಗಿ ಆದಿತ್ಯನಾಥ್ ಜಿ ಕೈಗೊಂಡ ಆ ಒಂದು ನಿರ್ಧಾರ ಮರ್ಯಾದಾ ಪುರುಷೋತ್ತಮನ ನಾಡು ರಾಮರಾಜ್ಯವಾಗ್ತದೆ. ಅಷ್ಟಕ್ಕೂ ಯೋಗಿಜಿ ಕೈಗೊಂಡ ಆ ನಿರ್ಧಾರವಾದ್ರೂ ಏನು, ಉತ್ತರ ಪ್ರದೇಶದಲ್ಲಿ ನಡೆದ ಆ ಕ್ರಾಂತಿಯಾದ್ರೂ ಯಾವುದು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ.
ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ತಪ್ಪದೇ ಇತರರಿಗೂ ಶೇರ್ ಮಾಡಿ.
ಭಾರತದ ಅತ್ಯಂತ ದೊಡ್ಡ ರಾಜ್ಯ ಅನಿಸಿಕೊಂಡಿರೋ ಉತ್ತರ ಪ್ರದೇಶವೀಗ ಭಾರತದ ಮಾದರಿ ರಾಜ್ಯಗಳಲ್ಲೊಂದು. ಆದರೆ ಸ್ವಾತಂತ್ರ್ಯ ನಂತರದಲ್ಲಿ ಉತ್ತರ ಪ್ರದೇಶದ ಪರಿಸ್ಥಿತಿ ಹೀಗೆ ಇರಲೇ ಇಲ್ಲ. ಅದೊಂದು ಗೂಂಡಾ ರಾಜ್ಯ ಅನ್ನೋ ಹಣಪಟ್ಟಿ ಕಟ್ಟಿಕೊಂಡಿತ್ತು. ಅಪರಾಧಿಗಳು, ಅಪರಾಧ ಕೃತ್ಯಗಳಿಂದಲೇ ಇಡೀ ಉತ್ತರ ಪ್ರದೇಶ ತುಂಬಿ ತುಳುಕುತ್ತಿತ್ತು. ಮಾಫಿಯಾ ಡಾನ್ಗಳೇ ಸಾಮ್ರಾಜ್ಯ ಕಟ್ಟಿಕೊಂಡಿದ್ರು. ಡಾನ್ಗಳೇ ರಾಜಕಾರಣಿಗಳಾಗಿಯೂ ಅಧಿಕಾರ ನಡೆಸ್ತಾ ಇದ್ರು. ಅಪರಾಧಿಗಳೇ ಜನನಾಯಕನಾದ್ರೆ ಆ ರಾಜ್ಯದ ಪರಿಸ್ಥಿತಿ ಹೇಗಿರಬಹುದು ಅನ್ನೋದನ್ನ ನೀವೇ ಊಹಿಸಿಕೊಳ್ಳಿ. ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿತ್ತು. ಪೊಲೀಸ್ ಅಧಿಕಾರಿಗಳು ಮಾಫಿಯಾ ನಾಯಕರ ಮುಂದೆ ಕೈಕಟ್ಟಿ ನಿಲ್ಲೋ ಪರಿಸ್ಥಿತಿ ಇತ್ತು. ಉತ್ತರ ಪ್ರದೇಶ ಅಭಿವೃದ್ಧಿಹೀನ ರಾಜ್ಯ ಅಂತನಿಸಿಕೊಂಡಿತ್ತು. ರಾಮನ ನಾಡಿನ ಪರಿಸ್ಥಿತಿಯನ್ನ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಎರಡ್ ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದಲ್ಲೊಂದು ಕ್ರಾಂತಿಕಾರಿ ಬದಲಾವಣೆ ನಡೆದೇ ಹೋಯ್ತು. ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸುತ್ತಲೇ ಯೋಗಿ ಆದಿತ್ಯನಾಥ್ ದಿಟ್ಟ ನಿರ್ಧಾರವೊಂದನ್ನು ಘೋಷಿಸಿಬಿಟ್ಟಿದ್ರು. ಕೇವಲ ಒಂದೂವರೆ ದಶಕಗಳಲ್ಲೇ ಉತ್ತರ ಪ್ರದೇಶವನ್ನ ಮಾದರಿ ರಾಜ್ಯವನ್ನಾಗಿ ಪರಿವರ್ತಿಸಿದ್ರು. ಉತ್ತರ ಪ್ರದೇಶದ ಹೆಸರು ಕೇಳಿದ್ರೆ ಭಯ ಪಡ್ತಾ ಇದ್ದ ಜನ ಇಂದು ಉತ್ತರ ಪ್ರದೇಶಕ್ಕೆ ತೆರಳೋದಕ್ಕೆ ಹಾತೊರೆತಿದ್ದಾರೆ. ಅಷ್ಟಕ್ಕೂ ಯೋಗಿಜಿ ಕೈಗೊಂಡ ಆ ನಿರ್ಧಾರ ಏನು ಗೊತ್ತಾ? ಗೋರಖ್ನಾಥ್ ಮಠದ ಮಹಾಂತರಾಗಿದ್ದ ಯೋಗಿ ಆದಿತ್ಯನಾಥ್ ಜಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಗೋರಖ್ಪುರ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಭಾರೀ ಜನಬೆಂಬಲದೊಂದಿಗೆ ಸಂಸದರಾಗಿ ಆಯ್ಕೆಯಾಗಿದ್ರು. ಸ್ವಾಮೀಜಿ ಓರ್ವರು ಸಂಸದರಾಗೋ ಮೂಲಕ ಯೋಗಿ ಎಲ್ಲರ ಗಮನ ಸೆಳೆದಿದ್ರು. ಗೋರಖ್ಪುರ ಕ್ಷೇತ್ರದಲ್ಲಿ ಯೋಗಿ ಕೈಗೊಂಡ ಹಲವು ನಿರ್ಧಾರಗಳೇ ಯೋಗಿಜಿ ಅವರನ್ನ ಸೋಲಿಲ್ಲದ ಸರ್ದಾರರನ್ನಾಗಿ ಮಾಡಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಯೋಗಿ ಆದಿತ್ಯನಾಥ್ ಜಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಓರ್ವ ಸನ್ಯಾಸಿ ಏನ್ ಮಾಡೋದಕ್ ಸಾಧ್ಯ ಅಂತ ಆಡಿಕೊಂಡವರು ಹಲವರು. ಉತ್ತರ ಪ್ರದೇಶವನ್ನ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಜನ ಭಾವಿಸಿಕೊಂಡಿದ್ರು. ಆದ್ರೆ ಯೋಗಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡುತ್ತಲೇ ಯುಪಿ ಗಲಭೆ ಮುಕ್ತ, ಮಾಫಿಯಾ ಮುಕ್ತ ಅನ್ನೋ ಘೋಷಣೆಯನ್ನ ಮಾಡಿದ್ರು. ಮಾಫಿಯಾ ದೊರೆಗಳು ತಮ್ಮನ್ನ ಯಾರಿಂದಲೂ ಏನೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಭಾವನೆಯಲ್ಲಿದ್ರು. ಆದರೆ ಯೋಗಿ ಕೈಗೊಂಡ ನಿರ್ಧಾರಗಳಿಂದಾಗಿ ಉತ್ತರ ಪ್ರದೇಶ ಇಂದು ಮಾಫಿಯಾ ಗಲಭೆ ಮುಕ್ತವಾಗಿದೆ. ಕಳೆದ ಒಂದು ದಶಕಗಳ ಹಿಂದೆ ಉತ್ತರ ಪ್ರದೇಶ ಹೀಗೆಲ್ಲ ಬದಲಾಗತ್ತೆ, ಯುಪಿಯಲ್ಲಿ ಜನ ಧೈರ್ಯದಿಂದ ನಡೆದಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಯಾರೂ ಕೂಡ ಭಾವಿಸಿಕೊಂಡಿರಲಿಲ್ಲ. ಆದರೆ ಉತ್ತರ ಪ್ರದೇಶಕ್ಕೆ ಉತ್ತರ ಪ್ರದೇಶವೇ ಬದಲಾಗಿ ಹೋಗಿದೆ. ಎರಡು ದಶಕಗಳ ಹಿಂದೆ ಉತ್ತರ ಪ್ರದೇಶಕ್ಕೆ ತೆರಳಿದ್ದವರು ಇಂದು ಯುಪಿಗೆ ಭೇಟಿ ಕೊಟ್ರೆ ಅಚ್ಚರಿ ಪಡೋದಂತೂ ಗ್ಯಾರಂಟಿ. ಅಷ್ಟೇ ಅಲ್ಲ, ಹಫ್ತಾ ವಸೂಲಿಯಿಂದಲೇ ಭಯಪಡ್ತಿದ್ದ ಉತ್ತರ ಪ್ರದೇಶದಲ್ಲಿನ ವ್ಯಾಪಾರಿಗಳು ನೆಮ್ಮದಿಯಾಗಿದ್ದಾರೆ. ಸಾರ್ವಜನಿಕರು ನೆಮ್ಮದಿಯ ಜೀವನ ನಡೆಸ್ತಿದ್ದಾರೆ. ಯೋಗಿಜಿಯವರ ಸರ್ಕಾರ ಹಲವು ಜನೋಪಯೋಗಿ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಪ್ರಕಟಿಸಿದೆ. ಯುವಕರು ಉದ್ಯೋಗ ಅರಸಿ ಇತರೆ ರಾಜ್ಯಗಳಿಗೆ ವಲಸೆ ಹೋಗೋ ಪರಿಸ್ಥಿತಿಗೆ ಬ್ರೇಕ್ ಬಿದ್ದಿದ್ದು, ಜನ ತಮ್ಮ ಊರಲ್ಲೇ ಕೆಲಸ ಮಾಡಿಕೊಂಡು ಖುಷಿಯಾಗಿದ್ದಾರೆ. ಉತ್ತರ ಪ್ರದೇಶವನ್ನ ಗೂಂಡಾಮುಕ್ತ, ಗಲಭೆ ಮುಕ್ತ ರಾಜ್ಯವನ್ನಾಗಿ ಮಾಡಿರೋದು ಮಾತ್ರವಲ್ಲ, ಯೋಗಿಜಿ ಮಾಡಿರೋ ಕೃಷಿ ಕ್ರಾಂತಿ, ಗೋ ಕ್ರಾಂತಿ ಕುರಿತು ಈಗಾಗಲೇ ವರದಿಯನ್ನ ಪ್ರಸಾರ ಮಾಡಿದ್ದೀವಿ. ವಾರ್ಷಿಕ ಬಜೆಟ್ನಲ್ಲಿಯೂ ಉತ್ತರ ಪ್ರದೇಶದ ಅಭಿವೃದ್ಧಿ, ಬಡ ಮಧ್ಯಮ ವರ್ಗದ ಜನರ ಅನುಕೂಲಕ್ಕಾಗಿಯೇ ಹಲವು ಯೋಜನೆಗಳನ್ನ ಘೋಷಿಸುತ್ತಲೇ ಇದ್ದಾರೆ ಯೋಗಿ. ಇದೀಗ ಯೋಗಿ ಆದಿತ್ಯನಾಥ್ ಜಿ ಅವರ ಮುಂದಾಳತ್ವದಲ್ಲಿ ಗೋರಖ್ಪುರ ಅಭಿವೃದ್ಧಿ ಪ್ರಾಧಿಕಾರ ಎರಡು ಕಲ್ಯಾಣ ಮಂಟಪಗಳನ್ನು ನಿರ್ಮಿಸಿದೆ. ಬಡವರು, ಮಧ್ಯಮ ವರ್ಗದವರು ಕಾರ್ಯಕ್ರಮಗಳನ್ನು ಆಯೋಜಿಸೋದಕ್ಕೆ ಈ ಮಂಟಪಗಳು ಸಹಕಾರಿಯಾಗಿರಲಿವೆ. ಜನರ ಆರೋಗ್ಯ ಸೇವೆಗೆ ಯೋಗಿಜಿ ಹಲವು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಉತ್ತರ ಪ್ರದೇಶದಲ್ಲಿನ ಯಾವುದೇ ವ್ಯಕ್ತಿಯೂ ಕೂಡ ಚಿಕಿತ್ಸೆ ಇಲ್ಲದೆ ತೊಂದರೆ ಅನುಭವಿಸಲೇಬಾರದು ಅನ್ನೋ ಕಾರಣಕ್ಕೆ ಸರ್ಕಾರಿ ಆಸ್ಪತ್ರೆಗಳನ್ನ, ಆಧುನಿಕ ಸೌಲಭ್ಯಗಳನ್ನ ಒದಗಿಸಿದ್ದಾರೆ. ಆಯುಷ್ಮಾನ್ ಯೋಜನೆ ಅಡಿಯಲ್ಲಿ ಬಡವರಿಗೆ ಐದು ಲಕ್ಷ ರೂಪಾಯಿವರೆಗೆ ಉಚಿತ ಚಿಕಿತ್ಸೆಯನ್ನ ನೀಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಆರೋಗ್ಯ ಕಾರ್ಡ್ ಇಲ್ಲದವರಿಗೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದಲೂ ಸಹಾಯ ಮಾಡಲಾಗ್ತದೆ. ಉತ್ತರ ಪ್ರದೇಶದ ಜನರಿಗೆ ಉದ್ಯೋಗ ದೊರಕಿಸೋ ಸಲುವಾಗಿಯೇ ಕೈಗಾರಿಕೆಗಳ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗ್ತದೆ. ಒಂದು ಕಾಲದಲ್ಲಿ ಉತ್ತರ ಪ್ರದೇಶದಲ್ಲಿ ಕಾರ್ಖಾನೆಗಳ ನಿರ್ಮಾಣ ಅನ್ನೋದೇ ಕನಸಾಗಿತ್ತು. ಆದರೆ ಯೋಗಿ ಆದಿತ್ಯನಾಥ್ ಜಿ ಅವರ ಪ್ರಯತ್ನದಿಂದಾಗಿ ಉತ್ತರ ಪ್ರದೇಶದಲ್ಲಿ ಸಾಲು ಸಾಲು ಕೈಗಾರಿಕೆಗಳು ಆರಂಭಗೊಳ್ಳುತ್ತಿವೆ. ಬೃಹತ್ ಪ್ರಮಾಣದಲ್ಲಿ ಉದ್ಯೋಗ ಸೃಷ್ಟಿಸುವ ಸಲುವಾಗಿಯೇ ಗೊಬ್ಬರ ಮತ್ತು ಸಕ್ಕರೆ ಕಾರ್ಖಾನೆಯ ಪುನರಾರಂಭಕ್ಕೆ ಚಿಂತನೆ ನಡೆಸಲಾಗ್ತದೆ. ಐವತ್ತೇಳು ಲಕ್ಷ ಮನೆ ಬಡವರಿಗೆ ಯೋಗಿ ಬಂಪರ್ ಕೊಡುಗೆ. ಉತ್ತರ ಪ್ರದೇಶದಲ್ಲಿನ ಯಾವುದೇ ಪ್ರಜೆ ವಸತಿ ರಹಿತವಾಗಿ ಬದುಕಬಾರದು ಅನ್ನೋ ಕಾರಣದಿಂದಲೇ ಯೋಗಿಜಿ ಬಂಪರ್ ಯೋಜನೆಗಳನ್ನ ಕಾರ್ಯಗತಗೊಳಿಸಿದ್ದಾರೆ. ಕಳೆದ ಎಂಟು ವರ್ಷಗಳಿಂದ ಉತ್ತರ ಪ್ರದೇಶದಲ್ಲಿ ಐವತ್ತೇಳು ಲಕ್ಷಕ್ಕೂ ಹೆಚ್ಚು ಮನೆಗಳನ್ನ ನಿರ್ಗತಿಕರಿಗೆ ಒದಗಿಸಲಾಗಿದೆ. ಬಡವರಿಗೆ, ಮಧ್ಯಮ ವರ್ಗದವರಿಗೆ ವಸತಿ ಯೋಜನೆಯಿಂದಾಗಿ ಸ್ವಂತ ಮನೆಯ ಕನಸು ನನಸಾಗಿದೆ. ಯೋಗಿಜಿಯವರ ನೇತೃತ್ವದಲ್ಲಿ ಉತ್ತರ ಪ್ರದೇಶ ನೆಮ್ಮದಿಯ ಜೀವನವನ್ನ ಸಾಗಿಸ್ತಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಮಾಡುವ ಮೂಲಕ ಇಡೀ ವಿಶ್ವವೇ ತನ್ನನ್ನ ತಿರುಗಿ ನೋಡುವಂತೆ ಮಾಡಿದೆ. ಅಷ್ಟೇ ಅಲ್ಲ, ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳದ ಆಯೋಜನೆಯಿಂದಾಗಿ ಎಂಬತ್ತು ಕೋಟಿಗೂ ಅಧಿಕ ಜನರನ್ನ ಉತ್ತರ ಪ್ರದೇಶಕ್ಕೆ ಕರೆಯಿಸೋ ಮೂಲಕ ಯೋಗಿಜಿಯವರ ತಾಕತ್ತು ಏನು ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದ್ದಾರೆ. ಯೋಗಿಜಿ ಅವರಂಥ ನಾಯಕ ಭಾರತದ ಚುಕ್ಕಾಣಿ ಹಿಡಿದ್ರೆ ಇಡೀ ಭಾರತ ವಿಶ್ವಗುರು ಆಗೋದು ಪಕ್ಕ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.